OmSakthi.
ಆರಂಭದ ದಿನಗಳಲ್ಲಿ ಅಮ್ಮನ ಬಳಿ ಹೇಗೆಲ್ಲ ಭಕ್ತಿಯನ್ನು ಸಲ್ಲಿಸಿ ಬರುತ್ತಿದ್ದರು, ಅದರ ಹಾಗೆಯೇ ಇಂದೂ ಸಹ ಮನಸ್ಸಾರೆ ಭಕ್ತಿಯನ್ನು ಸಲ್ಲಿಸಿ ಬರಬೇಕು, ಸೇವೆಯನ್ನು ಮಾಡುತ್ತಾ ಬರಬೇಕು.
OmSakthi.
ವಿವರಣೆ: ಪೂಜನೀಯ ಅಮ್ಮನವರು ಮರುವತ್ತೂರನ್ನು ಆಧ್ಯಾತ್ಮಿಕ ಕ್ಷೇತ್ರವಾಗಿ ಗುರುತಿಸಿದ ಆರಂಭ ದಿನಗಳಲ್ಲಿ ಭಕ್ತರು ತುಂಬ ಸರಳ ಮನೋಭಾವದಿಂದಲೂ ಅರ್ಪಣೆ ಹೊಂದಿರುವ ಗುಣದೊಂದಿಗೆ ಇದ್ದರು. ಕಾಲ ಕಳೆಯುತ್ತಾ ಕಳೆಯುತ್ತಾ ಜನರು ಟಿವಿ, ಸೆಲ್ ಫೋನ್ ಮುಂತಾದವುಗಳಲ್ಲಿ ತಲ್ಲೀನರಾಗಿ ಬಿಟ್ಟರು. ಆರಂಭದ ದಿನಗಳಲ್ಲಿ ಅಮ್ಮನವರು ಸೂಚಿಸಿರುವ ಹಾಗೆ ನಿಜವಾದ ಮನೋಭಾವನೆಯೊಂದಿಗೆ ಭಕ್ತರು amma ಹೇಳಿದ ವಿಷಯವನ್ನು ಅನುಸರಿಸುತ್ತಿದ್ದರು, ಅನುಸರಿಸಲು ಪ್ರಯತ್ನವನ್ನೂ ಸಹ ಮಾಡುತ್ತಿದ್ದರು. ಉದಾಹರಣೆಗೆ ಹೇಳುವುದಾದರೆ, amma ನಮಗೆ ನೀಡಿರುವ ಶಕ್ತಿಮಾಲೆ Irumudi ಸಲ್ಲಿಸುವ ಅವಕಾಶದಲ್ಲಿ ಹಲವಾರು ವಿಷಯಗಳು ಅಡಗಿದೆ. ಅದನ್ನು ಚಾಚೂ ತಪ್ಪದೆ ಸರಿಯಾಗಿ ಅನುಸರಿಸಬೇಕು. ವ್ರತ ಆಚರಿಸುವುದು, Irumudi ಸಲ್ಲಿಸಲು ಹೇಗೆ ಪ್ರಯಾಣ ಮಾಡಬೇಕು, ಭಕ್ತರು ಯಾವ ಸೇವೆಯನ್ನೆಲ್ಲ ಮಾಡಬೇಕು, ಸಹ ಮನುಜರೊಡನೆ ಯಾವ ರೀತಿ ವರ್ತಿಸಬೇಕು, ಮಂತ್ರಗಳನ್ನು ಹೇಗೆ ಉಚ್ಚರಿಸಬೇಕು, ಧ್ಯಾನವನ್ನು ಹೇಗೆ ಮಾಡಬೇಕು, ಈ ರೀತಿ ಹಲವಾರು ವಿಷಯಗಳು Irumudi ವ್ರತಾಚರಣೆಯಲ್ಲಿ ಅಡಗಿರುತ್ತದೆ. ಅದರ ಹಾಗೆಯೇ ಪ್ರತಿಯೊಂದು ಉತ್ಸವದಲ್ಲಿಯೂ ನಾವು ಭಾಗಿಯಾಗಬೇಕು ಮತ್ತು ಅದಕ್ಕೆ amma ಸೂಚಿಸಿರುವ ಪ್ರತ್ಯೇಕ ವಿಷಯಗಳನ್ನು ನಾವು ಪರಿಪಾಲಿಸಬೇಕು ಎಂದು ಈ ದೈವವಾಣಿಯಲ್ಲಿ ಉಲ್ಲೇಖಿಸುತ್ತಲಿದ್ದಾರೆ. ಮರುವತ್ತೂರು ಆಲಯಕ್ಕೆ ಬರುವಂತಹ ಭಕ್ತರ ಎಣಿಕೆ ದುಪ್ಪಟ್ಟು ಅಧಿಕವಾಗಿ ಬಿಟ್ಟಿದ್ದರಿಂದ ಕೆಲವೊಂದು ಜಾಗಗಳಲ್ಲಿ ಮಂದಗತಿ ಭಾವನೆ ಉಂಟಾಗಿಬಿಟ್ಟಿದೆ. ಅಮ್ಮನವರನ್ನು ನಿಜವಾದ ಮನೋಭಾವನೆಯೊಂದಿಗೆ ಪರಿಪಾಲಿಸಬೇಕು ಎಂದು ನೆನೆಯುವವರು amma ಹೇಳಿರುವ ವಿಷಯಗಳನ್ನು ಗಮನವಾಗಿ ಅರಿತುಕೊಂಡು ಅದನ್ನು ಶ್ರದ್ಧೆಯೊಂದಿಗೆ ಮಾಡಲು ಮುಂದಾಗುತ್ತಾರೆ. OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.